ಮಾರುಕಟ್ಟೆಯಲ್ಲಿ ನೀವು ನೋಡ್ತಾ ಇರ್ಬೋದು ಅನೇಕ ಬಿಲ್ಡಿಂಗ್ಗಳಿದೆ. ಇಲ್ಲೆಲ್ಲ ಹುಣಸೆ ಮರಗಳನ್ನೆಲ್ಲ ಹಾಕಿದ್ದಾರೆ. ಆಮೇಲೆ ನೀವು ನೋಡಿ ಕಟ್ಟಡಗಳು, ಮುಖ್ಯವಾಗಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂತಂದ್ರೆ ಯಾವಾಗ್ಲೂ ಕೂಡ ಕಟ್ಟಡಗಳನ್ನ ನಿರ್ಮಾಣ ಮಾಡ್ಬಿಡ್ತಾರೆ. ಕಟ್ಟಡಗಳನ್ನ ನಿರ್ಮಾಣ ಮಾಡಿ ಆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ರೈತರು ಬೆಳೆಗಳನ್ನ ತರುವಂತದ್ದು, ವ್ಯಾಪಾರಸ್ಥರು ಆ ಬೆಳೆಗಳನ್ನ ಮಾರಾಟ ಮಾಡುವಂಥದ್ದು ಕೆಲಸಗಳು ನಡಿಬೇಕು. ಆದ್ರೆ ನಮಗೆ ಹಲವಾರು ಜನ ಫೋನ್ ಕಾಲ್ ಮೂಲಕ ನಮ್ಮ ಏನ್ ಸಹಾಯವಾಣಿ ತೆಗೆದಿದ್ದೀವಿ ಇವತ್ತು, ಆ, ಏನು ಆ, ಶಿಗ್ಗಾವಿ ಬಳಿಯಲ್ಲಿರುವಂತ ಏನು ಬಸವೇಶ್ವರ ಆಟೋಮೊಬೈಲ್ಸ್ ಮೇಲ್ಗಡೆ ನಾವು ಕೆ ಆರ್ ಎಸ್ ಪಾರ್ಟಿಯ ಏನು ಆಫೀಸ್ ಮಾಡಿದೀವಿ. ಅಲ್ಲಿಗೆ ಫೋನ್ ಕಾಲ್ಗಳು ಮತ್ತು ಖುದ್ದಾಗಿ ಜನ ಇಲ್ಲಿ ಬೆಳಗ್ಗೆ ಹೊತ್ತು ಮತ್ತೆ ಸಂಜೆ ಹೊತ್ತು ಬಹಳಷ್ಟು ಜನ ವಾಕಿಂಗ್ ಬರ್ತಾರೆ. ವಾಕಿಂಗ್ ಬರುವಂತ ಮಹಿಳೆಯರು ಮತ್ತೆ ಪುರುಷರು ಹೇಳುವಂತ ಏನು ಒಂದೇ ಒಂದು ಕಾರಣ, ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಹಣ್ಣು ತರಕಾರಿಗಳು ದವಸ ಧಾನ್ಯಗಳು ಮಾರಾಟ ಆಗ್ಬೇಕಾಗಿತ್ತು, ಆದ್ರೆ ಸರ್ ಬನ್ನಿ ನಿಮ್ಗೆ ಬಾಟ್ಲುಗಳು ಸಿಗ್ತವೆ ಅಂತ ಹೇಳ್ತಾರೆ. ನೀವು ನೋಡ್ಬೋದು ಇಲ್ಲಿ ಬಾಟ್ಲುಗಳು ನೋಡಿ, ಬಾಟ್ಲುಗಳು ಸಿಗ್ತವೆ ನಿಮ್ಗೆ, ತಿಂದು ಎಸ್ತಿರುವಂತಹ ಪಾನ್ ಪರಾಗಗಳು ಸಿಗ್ತವೆ ನಿಮ್ಗೆ. ಇದು ಒಂದು ಅನೈತಿಕ ಚಟುವಟಿಕೆಗಳು. ಸಂಜೆ ಆಗಿದ ತಕ್ಷಣನೇ ಇಲ್ಲಿ ಬರುವಂತ ಜನ ಇಲ್ಲಿ ಅನೈತಿಕ ಚಟುವಟಿಕೆಗಳನ್ನ ಮಾಡೋದಕ್ಕೆ ಇಲ್ಲಿ ತೊಡಗಿಸ್ಕೊಳ್ತಾರೆ. ಇಲ್ಲಿ ನೋಡ್ಬೋದು ನೋಡಿ ಬಾಟ್ಲುಗಳು, ನೀವು ನೂರಾರು ಬಾಟ್ಲುಗಳು ಸಿಗುತ್ತೆ ನಿಮ್ಗೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ. ಇದೊಂದು ಏನಾಗ್ಬಿಟ್ಟಿದೆ ಇವತ್ತು ಅಂತ ಹೇಳಿ ಹೇಳಿದ್ರೆ ಇದೊಂದು ಅನೈತಿಕ ಚಟುವಟಿಕೆಗಳು ಮತ್ತು ಇಲ್ಲಿ ಇನ್ನು ಏನೇನು ಚಟುವಟಿಕೆಗಳು ನಡೆಯುತ್ತೋ ಹೇಳಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲಿ ಆಕಸ್ಮಿಕವಾಗಿ ಯಾರೋ ಕುಡಿದು ಜಗಳ ಆಡಿ ಹೊಡೆದಾಡ್ಕೊಂಡು ಕೊಲೆಗಳು ಕೂಡ ಆಗುವಂತ ಸಂದರ್ಭಗಳು ಹೆಚ್ಚಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಹೋಟ್ಲುಗಳು, ಬಾರ್ ಅಂಡ್ ರೆಸ್ಟೋರೆಂಟ್ಗಳೆಲ್ಲ ಆಗಿದ್ರೆ ಅಲ್ಲಿ ಕಂಟ್ರೋಲ್ ಮಾಡೋರಿರ್ತಾರೆ. ಇಂತಹ ದಾಣಗಳಲ್ಲಿ ಯಾರಿರ್ತಾರೆ ನೋಡ್ಬೋದು ಇವತ್ತು ನೀವು ಇಲ್ಲಿ ಬನ್ನಿ ನೋಡಿ. ಇದೊಂದು ದೊಡ್ಡ ಮಾರುಕಟ್ಟೆ ನಿರ್ಮಾಣ ಮಾಡಿದರೆ ಲಕ್ಷಾಂತರ ಹಣವನ್ನ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂತದ್ನ ನೋಡಿ ಯಾರಿಗೆ ಬಿಟ್ಕೊಟ್ಟಿದ್ದಾರೆ ನೋಡಿ. ಎಲ್ಲ ತಿಂದಿದ್ದಾರೆ ನಿನ್ನೆ ರಾತ್ರಿ, ನಿನ್ನೆ ತಿಂದ್ಬಿಟ್ಟು ಇಲ್ಲಿ ಬಿಸಾಕಿ ಹೋಗಿದ್ದಾರೆ. ಇವತ್ತು ಇಂಥ ಇಂಥ ಕೆಲವು ಜನ ಕಿಡಿಗೇಡಿಗಳು ಅಂತ ಹೇಳ್ಬೋದು. ಸಾರ್ವಜನಿಕ ಜಾಗವನ್ನ ಸದುಪಯೋಗ ಪಡಿಸ್ಕೊಂಡು ಇವತ್ತು ಕಿಡಿಗೇಡಿಗಳು ಈ ಜಾಗವನ್ನ ಅಕ್ರಮವಾಗಿ ಬಳಸ್ಕೊಂಡು ತಿಂದು ಆಹಾರ ಪದಾರ್ಥಗಳನ್ನ ಎಸೆದು ಇಲ್ಲಿ ಬಿಸಾಕಿ ಹೋಗ್ತಾ ಇರೋದ್ರಿಂದ ಸಾಕಷ್ಟು ಜನ ಮಹಿಳೆಯರು ಬರುವಂತವ್ರು, ಇಲ್ಲಿ ವಾಕಿಂಗ್ ಬರುವಂತ ಮಹಿಳೆಯರಾಗಿರ್ಬೋದು, ಹಾಗೆ ಇಲ್ಲಿ ವಾಕಿಂಗ್ ಬರುವಂತ ಯುವಜನ ಆಗಿರ್ಬೋದು ಮತ್ತು ಪುರುಷರು ಎಲ್ಲರೂ ಕೂಡ ಸರ್ ಇಲ್ಲಿ ಈ ತರ ಆಗ್ತಾ ಇದೆ ಅಂತ ಹೇಳಿ ನಮ್ಗೆ ಸುಮಾರು ಕಂಪ್ಲೇಂಟ್ ಮಾಡಿದ್ದಾರೆ ಇವತ್ತು. ಆದ್ರೆ ಇಲ್ಲಿ ನೋಡ್ಬೋದು ಇದಕ್ಕೇನು ಕಡಿವಾಣ ಇಲ್ಲ. ಇಲ್ಲೇ ಪಕ್ಕದಲ್ಲೇ ಪಕ್ಕದ ಬಿಂಡೆ ಬಿಲ್ಡಿಂಗ್ ಏನೇ ಆಫೀಸು, ಎ ಪಿ ಎಂ ಸಿಯ ಏನೋ ಆಫೀಸ್ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲ ಚಟುವಟಿಕೆಗಳು ತಾಣ ಆಗೋಗ್ಬಿಟ್ಟಿದೆ ಇವತ್ತು. ಇಲ್ಲಿ ಎಲ್ಲ ಬಾ ನೋಡಿ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ಜಾಗನ. ತರೋದು, ತಿನ್ನೋದು, ಕುಡಿಯೋದು, ಮಾಡೋದು. ಇಲ್ಲಿ ಯಾವ ಅಧಿಕಾರಿ ವರ್ಗ ಆಗಿರ್ಬೋದು ಮತ್ತೊಬ್ರು ಆಗಿರ್ಬೋದು ಇಲ್ಲಿ ಒಂದು ಕಠಿಣ ಕ್ರಮವನ್ನೇ ಕೈಗೊಂಡಿಲ್ಲ. ನೋಡಿ ಇನ್ನೂ ಕೂಡ ಹೊಸ ಬಿಲ್ಡಿಂಗ್ ಬೇರೆ ಆಗ್ತಾ ಇದೆ, ಬನ್ನಿ ತೋರಿಸ್ತೀನಿ ನೋಡಿ. ಈ ಮಾರುಕಟ್ಟೆ ಪ್ರದೇಶವನ್ನೇ ಇವರು ಚೆನ್ನಾಗಿ ಇಟ್ಕೊಳ್ತಾ ಇಲ್ಲ. ಹಾಗೆ ಜೊತೆಗೆ ಈ ಮಾರುಕಟ್ಟೆಯಲ್ಲಿ ಯಾವ ಯಾವ ವ್ಯಾಪಾರಗಳು ನಡೀತಾ ಇಲ್ಲ. ಆದ್ರೆ ಬಿಲ್ಡಿಂಗ್ಗಳ ಮೇಲೆ ಬಿಲ್ಡಿಂಗ್ಗಳ ಮೇಲೆ ಶುರು ಮಾಡುವಂತ ಅನಿವಾರ್ಯತೆ ಏನಿದೆ? ಈ ಮಾರುಕಟ್ಟೆಯನ್ನೇ ಚೆನ್ನಾಗಿ ಇಟ್ಕೊಳ್ದಿಲ್ದವ್ರು, ಇಲ್ಲೇ ವ್ಯಾಪಾರಗಳನ್ನ ಮಾಡದೇ ಇಲ್ದವ್ರು, ಆದ್ರೆ ಬಿಲ್ಡಿಂಗ್ಗಳ ಮೇಲೆ ಬಿಲ್ಡಿಂಗ್ಗಳನ್ನ ಮಾಡೋದಕ್ಕೆ ಇವರು ಶುರು ಮಾಡಿದ್ದಾರೆ. ನೋಡಿ, ಅಲ್ಲಿ ಕೂಡ ಇನ್ನೊಂದು ಹೊಸದ್ ಶುರು ಆಗ್ತಾ ಇದೆ. ಈ ರೀತಿ ಇವರು ಸರ್ಕಾರದ ಹಣ ಆಗಿರ್ಬೋದು. ನೋಡಿ, ಆ ಕಡೆ ಗೋಡನ್ಗಳೆಲ್ಲ ಕೊಳಿತಾ ಇದಾವೆ. ಹಾ, ಶಿಗ್ಗಾವಿಯಲ್ಲಿ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಇದೆ, ಆದ್ರೆ ಆ ಮಾರುಕಟ್ಟೆ ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ. ಬನ್ನಿ, ಇವತ್ತು ನಾವು ಇವತ್ತು ನಿರ್ದೇಶಕರನ್ನ ಭೇಟಿ ಮಾಡೋಣ. ಎ ಪಿ ಎಂ ಸಿ ಕೃಷಿ ಆ, ಏನು ಮಾರುಕಟ್ಟೆ, ಕೃಷಿ ಮಾರುಕಟ್ಟೆಯ ನಿರ್ದೇಶಕರನ್ನ ಭೇಟಿ ಮಾಡೋಣ ಮತ್ತು ಆಡಳಿತ ಕಚೇರಿಗೂ ಕೂಡ ಭೇಟಿ ಕೊಡೋಣ. ಅಲ್ಲಿ ಈ ಆ, ವಿಷಯದ ಬಗ್ಗೆ, ವಿಚಾರದ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ, ಬನ್ನಿ ಸರ್, ಅಲ್ಲಿ ಆಫೀಸಿಗೆ ಹೋಗೋಣ.
ಇಲ್ಲೇ ಇದೇನು ಆಫೀಸ್ ಸರ್?
ನೋಡಿ, ಇಲ್ಲೆಲ್ಲ ಎಲ್ಲ ಎಲ್ಲ ಹೇಗೆ ಇಲ್ಲಿ ದುರ್ವ್ಯವಸ್ಥೆ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಯಾರು ಜನ ವಾಕಿಂಗ್ ಬರುವಂತವ್ರಿಗೂ ಕೂಡ ಎದ್ರುಕೋಬೇಕು, ಇಲ್ಲಿ ಏನ್ ಆಗ್ಬಿಡುತ್ತಪ್ಪ, ನಾವ್ ಹೋಗ್ಬೇಕೋ ಬೇಡವೋ ಅನ್ನುವಂತ ಪರಿಸ್ಥಿತಿಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹಾ, ಬರ್ರಿ ಬರ್ರಿ ಬನ್ನಿ, ಒಂದು ಹೋಗೋಣ.
ಹಾ ಹಾ ಹಾ
ನೋಡಿ ನೋಡಿ ಜನರು ನೋಡ್ಬೇಕು ನೀವೆಲ್ಲ, ಅನೈತಿಕ ಚಟುವಟಿಕೆಗಳ ತಾಣ ಆಗಿ ಹೇಗೆ ಮಾರ್ಪಾಟಾಗಿದೆ ಅನ್ನೋದನ್ನ ಇಲ್ಲಿ ನೋಡ್ಬೇಕು ನೀವು.
ಏನು
ಬನ್ನಿ ಬನ್ನಿ.
ಇದು ಬಾಟ್ಲಿ ಮೇಲೆ ಕಾಲ ಕೊಡ್ರಿ, ಯಾರು ಚುಚ್ಬಿಡ್ತದೆ.
ಹಾ, ಕುತ್ಕೊಳ್ಳುವಂತ ಕೆಲಸ ಕೂಡ ಆಗತ್ತೆ. ಬನ್ನಿ.
ನಿಧಾನ ನಿಧಾನ ಬನ್ನಿ.
ಹಾ, ಹಾಗಾಗಿ ಯಾವುದೇ ಒಂದು ಸೌಲಭ್ಯಗಳನ್ನ ಶುರು ಮಾಡಿದ್ರೆ, ಯಾವ್ದಾದ್ರು ಒಂದು ಸೌಲಭ್ಯಗಳು ಸರ್ಕಾರದಿಂದ ಶುರು ಮಾಡಿದಾಗ ಅದು ಮೂಲವಾಗಿ ಯಾರಿಗೆ ತಲುಪಬೇಕೋ ಅಲ್ಲಿಗೆ ತಲುಪುವಂತ ಕೆಲಸಗಳನ್ನ ನಾವು ಮಾಡ್ಬೇಕಾಗಿದೆ. ವ್ಯಾಪಾರಸ್ಥರು ವ್ಯಾಪಾರ ಮಾಡ್ಬೇಕು, ಕೃಷಿಗೆ ರೈತರು ಸುತ್ತಮುತ್ತ ಬೆಳೆಯುವಂತ ತರಕಾರಿ, ಹೂವು, ಹಣ್ಣು ಏನೇನ್ ಬೆಳಿತೀರನ್ನ ಈ ಮಾರುಕಟ್ಟೆಗೆ ತರಬೇಕು, ಮಾರಾಟ ಮಾಡ್ಬೇಕು. ಅಥವಾ ದವಸ ಧಾನ್ಯಗಳಾಗಿರ್ಬೋದು, ಅವುಗಳನ್ನ ತರಬೇಕು, ಮಾರಾಟ ಮಾಡ್ಬೇಕು. ಆದ್ರೆ ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂತೂ ಈಗ ಸಂಪೂರ್ಣವಾಗಿ ಇಲ್ಲಿ ಇದಾಗ್ತಾ ಇದೆ, ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಇದಂತೂ ಇಲ್ಲಿ ಯಾರು ಹೇಳೋರು ಇಲ್ಲ. ಸುಮ್ಮನೆ ಬಿಲ್ಡಿಂಗ್ಗಳು, ಲಕ್ಷಾಂತರ ರೂಪಾಯಿ ಹಣದ ಬಿಲ್ಡಿಂಗ್ಗಳು ನೋಡಿ, ಆ ಕಡೆ ಎಲ್ಲ ಬಿಲ್ಡಿಂಗ್ಗಳೆಲ್ಲ ರೆಡಿ ಆಗಿದೆ, ಬಿಲ್ಡಿಂಗ್ಗಳಾಗಿದೆ.
ಸರ್ ಬಿಲ್ಡಿಂಗ್ ಏನೂ ಆಗಿಲ್ಲ ಇದು, ಓಪನ್ ಆಗಿಲ್ಲ.
ಏನು ಉಪ ವಿಭಾ ವಿಭಾಗೀಯ ಕಚೇರಿ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣ, ಉಪ ವಿಭಾಗೀಯ ಕಚೇರಿ ಕೂಡ ಇದೆ ಇಲ್ಲಿ. ಆ ಆ ನಿರ್ದೇಶಕರ ಕಚೇರಿ ಕೂಡ ಇದೆ.
ಅಂದ್ರೆ ಇಟ್ಬಿಟ್ರೆ ಫೋನ್ ಮಾಡೋಕೆ ಸರ್ ಬರ್ಲಿ.
ಬರ್ಲಿ, ಬರ್ತಾರೆ, ಬರ್ಲಿ ಬರ್ಲಿ
ಗಾಡಿ ಒಳಗೆ ಕುಂತ್ಕೊತಾರೆ.
ಬರ್ಲಿ. ಇಲ್ಲಿ ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ಉಪ ವಿಭಾಗೀಯ ಕಚೇರಿ ಇದೆ. ಆ ಹಾವೇರಿ ಜಿಲ್ಲಾ ಹಾಲು ಒಕ್ಕೂಟಕರ ಉಪ ವಿಭಾಗೀಯ ಕಚೇರಿ, ಆ ನಿರ್ದೇಶಕರ ಕಚೇರಿ, ಆಡಳಿತ ಕಚೇರಿ ಇದೆ.
ಆಡಳಿತ ಕಚೇರಿ
ಇಲ್ಲೇ ಎಲ್ಲ ನಿರ್ದೇಶಕರ ಕಚೇರಿ ಕೂಡ ಇತ್ತು ಅವಾಗ್ಲೇ.
ಆ ಕಡೆ ಇರ್ಬೋದು. ಬನ್ನಿ, ಆಡಳಿತ ಕಚೇರಿ ಹೋಗ್ಬಿಟ್ಟು ನೋಡೋಣ.
ಆಡಳಿತ ಕಚೇರಿಗೆ ಹೋಗೋಣ ಬನ್ನಿ.
ಪರಿಸರ ಸ್ನೇಹಿ. ನಮಸ್ತೆ ಸರ್, ನಮಸ್ಕಾರ, ನಮಸ್ತೆ.
ಬರ್ರಿ ಸರ್, ಬರ್ರಿ ಸರ್, ಕೊಡು ಬರ್ರಿ.
ಬರ್ರಿ, ಬನ್ರಿ ಬನ್ರಿ. ಹಾ, ಹಂಗೆ ನಮ್ಮ ಅವ್ರಿಗೆ ಪತ್ರ ತರ ಕೇಳಿ ಒಂದು ಪತ್ರ ಕೊಟ್ಕೊಳ್ಳೋಣ. ಅಧೀಕ್ಷಕರು, ಕಾರ್ಯದರ್ಶಿ,
ಪರಿಸರ ಸ್ನೇಹ ಉತ್ಪನ್ನಗಳ ಬಳಕೆ ಮಾಡಿ.
ನೀವೇನ ಸರ್ ಇಲ್ಲಿ ಈಗ ಕಾರ್ಯದರ್ಶಿಗಳ ನೀವು? ನಿಮ್ಮ ಹೆಸರು?
ಹ್ಞೂ
ನೀವೇನಾಗಿದ್ದೀರಾ ಇಲ್ಲಿ?
ನಾನು ವರ್ಗೀಕರಣ ಸಹಾಯಕ ದರ್ಜೆ.
ಸಿಬ್ಬಂದಿ.
ಕೃಷಿ ಉತ್ಪನ್ನ ಮಾರುಕಟ್ಟೆ.
ಸಂಗಮೇಶ್ ಎಲ್ಲಿದೆ ಬಾರಪ್ಪ?
ಹಾಂ ಸರ್.
ಸಿಬ್ಬಂದಿ ಆಗಿದ್ದೀರಾ?
ಹಾಂ ಸರ್.
ಇಲ್ಲಿ ಸೆಕ್ರೆಟರಿ ಹೊರಗಡೆ ಹೋಗಿದ್ದಾರಾ?
ಹಾಂ ಸರ್.
ಇಲ್ಲಿ ಅಧೀಕ್ಷಕರು, ನಿರ್ದೇಶಕರು ಅವರು ಬಂದಿಲ್ವಾ ಇವತ್ತು?
ಇಲ್ಲ, ನಾನಾ ಸರ್ ವರ್ಗೀಕರಣ ಸಹಾಯಕ ದರ್ಜೆ ಒಂದು ಅಂತೇಳಿ.
ನೀವು?
ಹಾಂ ಸರ್.
ಓಕೆ, ನಿರ್ದೇಶಕರು ಬಂದಿಲ್ಲ. ಇಲ್ಲಿ ಯಾರು ನಿರ್ದೇಶಕರು?
ಇನ್ನು ಇನ್ನೂ ಬಂದಿಲ್ಲ ಸರ್.
ಅವರು ಬಂದಿಲ್ಲ.
ಕಾರ್ಯದರ್ಶಿ ಸರ್, ಇನ್ನೂ ಬಂದಿಲ್ಲ.
ಕಾರ್ಯದರ್ಶಿಗಳು ಬಂದಿಲ್ಲ.
ಹಾಂ ಸರ್.
ಇನ್ನೂ ಬರಿಲ್ವಾ?
ಓಕೆ, ನಾವು ಇಲ್ಲಿ ಸುಮಾರು ಬನ್ನಿ, ನಾವು ಇಲ್ಲಿ ಸುಮಾರು ಫೋನ್ ಕಾಲ್ಸ್, ನಮ್ದು ಆಫೀಸ್ ಇಲ್ಲೇ ಇರೋದು,
ಹಾಂ ಸರ್.
ಹಾಂ ಸರ್.
ಬಸವೇಶ್ವರ ಆಟೋಮೊಬೈಲ್ಸ್ ಮೇಲ್ಗಡೆ ನಮ್ದು ಆಫೀಸ್ ಇರೋದು.
ಆಟೋಮೊಬೈಲ್ಸ್. ಹಾಂ ಸರ್.
ಹತ್ರ ಬನ್ನಿ, ಬಸವೇಶ್ವರ ಆಟೋಮೊಬೈಲ್ ಹತ್ರ ನಮ್ಮ ಆಫೀಸ್ ಇರೋದು.
ಹಾಂ ಸರ್.
ಸುಮಾರು ಕಾಲ್ಸ್ ಮತ್ತೆ ನಾವು ಜನಸಂವಾದ ಮತ್ತು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ.
ಹಾಂ ಸರ್.
ನಮಗೆ ಕಾಲ್ಗಳು ಮತ್ತು ಕಂಪ್ಲೇಂಟ್ ಬರ್ತಿರೋದು, ಇಲ್ಲೆಲ್ಲ ಮಹಿಳೆಯರೆಲ್ಲ ವಾಕಿಂಗ್ ಬರ್ತಾರಂತೆ, ಇಲ್ಲೆಲ್ಲ ಕೂಡ ಅನೈತಿಕ ಚಟುವಟಿಕೆಗಳ ತಾಣ ಆಗೋಗ್ಬಿಟ್ಟಿದೆ ಅಂತೇಳಿ. ನಾವು ಇವಾಗಲೂ ಅಲ್ಲಿ ಭೇಟಿ ಕೊಟ್ಟಿವಿ. ಅಲ್ಲಿ ನೋಡಿದ್ರೆ ಎಲ್ಲ ಕೂಡ ಬಾರ್ ಅಂಡ್ ರೆಸ್ಟೋರೆಂಟ್ ತರ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಬಾಟ್ಲುಗಳು ಇಟ್ಕೊಂಡಿದ್ದಾರೆ, ಆಮೇಲೆ ಎಲ್ಲ ಕುಡ್ತಾ. ನೀವೇ ಬನ್ನಿ, ತೋರಿಸ್ತೀನಿ ನಾನು ಬೇಕಾದ್ರೆ ಒಮ್ಮೆ. ಆದ್ರೆ ನಿಮ್ಮ ಯಾರು ಈಗ ಇನ್ಚಾರ್ಜ್ ಯಾರು ಇಲ್ಲಿ, ಅವ್ರನ್ನೇ ಕರ್ಕೊಂಡು ಹೋಗ್ಬೋದು. ಅವ್ರು ಯಾರು ಇಲ್ವಾ?
ಸರ್ ಕೊಡು ಸರ್, ಬರ್ತಾರೆ ಕೊಡು ಸರ್.
ಬರ್ತಾರಾ?
ಸರ್ ಈಗ ಏನಂದ್ರೆ ಒಂದು ಒಂದು ಸೆಕೆಂಡ್ ಮಾಮನಿ ಅಂತ ಸರ್, ಸಹಾಯಕ ದರ್ಜೆ ಒಂದು ಅಂತೇಳಿ.
ಮಾಮನಿ. ಹಾ, ನೀವು ಹೆಸರು ಮಾಮನಿನಾ? ಹಾ, ವರ್ಗೀಕರಣ ಸಹಾಯಕ ಘಟಕ. ಹಾ, ಇಲ್ಲಿ ಏನೇನು ಕೆಲಸ ನಿರ್ವಹಣೆ ಮಾಡ್ತೀರಾ? ಏನೇನ್ ಬರುತ್ತೆ, ಏನೇನ್ ನಿರ್ವಹಣೆ ಮಾಡ್ತೀರಾ?
ಇಲ್ಲೇ ಹತ್ತಿ ಟೆಂಡರ್ ಸರ್, ಇಲ್ಲಿ ಹತ್ತಿ ಬಂದಾಗ ಇಲ್ಲಿ ಟೆಂಡರ್ ಆಕೈತಿ ಟೆಂಡರ್ ಮಾರ್ಕೆಟ್ನಾಗ.
ಹಾ, ಓಕೆ. ಹಾ ಹಾ ಹಾ
ಆಮೇಲೆ ಇಲ್ಲಿ ಡೈರೆಕ್ಟ್ ಪರ್ಚೇಸ್ ಮೇಲೆ ಗೋವಿನ ಜೋಳ, ಗೋಧಿ ಅಂಥವೆಲ್ಲ ಖರೀದಿ ಮಾಡ್ತಾರೆ ಸರ್, ಅದ್ರ ಮಾರ್ಕೆಟ್ ವಿಭಾಗ ಐತಿ.
ಹಾ ಓಕೆ. ಹಾ
ಈಗ ಏನೈತೆ ಸರ್, ಮೊದ್ಲು ನಮ್ದು ಅಂದ್ರೆ ಒಂಬತ್ತು ಜನ ನಮ್ಮ ಕಡೆ ಸೆಕ್ಯೂರಿಟಿ ಮೇಲೆ ತೊಗೊಂಡಿದ್ರು ಇಲ್ಲಿ ಸಿಬ್ಬಂದಿನ.
ಹಾ
ನಮ್ದು ಕಾಯ್ದೆ ಚೇಂಜ್ ಆದ ನಂತರ ವರ್ಷಕ್ಕೆ ಸರ್ ನಮ್ದು ಐದು ಲಕ್ಷ ರೂಪಾಯಿ ಒಳಗೆ ಆದಾಯ ನಮ್ದು.
ಹಾ ಓಕೆ.
ಪೇಮೆಂಟಿಂಗ್ ಮಾಡ್ಲಾರ್ದ ಸಂದರ್ಭ ಬಂದ ಟೈಮ್ನಾಗ ನಾವೇನು ಮಾಡಿದ್ವಿ, ಏಳು ಮಂದಿ ಬಿಡಿಸಿದ್ವಿ.
ಹಾ ಹಾ
ಏಳು ಮಂದಿ ಬಿಡಿಸಿದ ಮೇಲೆ ಎರಡು ಮಂದಿ ತೊಗೊಂಡ್ವಿ.
ಹಾ
ಎರಡು ಮಂದಿ ಅಂದ್ರೆ ಇಬ್ಬರು ಮಂದಿ ಡಾಟಾ ಎಂಟ್ರಿ ಆಪ್ರೇಟರ್, ಇವರೊಬ್ರು ಇನ್ನೊಬ್ರು ಅದಾರ ಸರ್ ಕಂಪ್ಯೂಟರ್ ಆಪ್ರೇಟರ್.
ಹಾ ಬನ್ನಿ. ಹಾ ಹಾ ಓಕೆ. ಹಾ,
ನಾವು ಸೆಕ್ಯೂರಿಟಿ ಏಜೆನ್ಸಿ ತೊಗೊಂಡ್ವಿ ಅಂದ್ರೆ ನಮಗೆ ಪೇಮೆಂಟ್ ಮಾಡಕ್ ಆಗ್ಲಾರ್ದಂತ ಸಂದರ್ಭ ಬಂತ ಸರ್, ಬಂತ.
ಹಾಗೆ ಪರಿಸ್ಥಿತಿ ಇದೆಯಾ? ಇದು ಹತ್ತಿ ಮಾರುಕಟ್ಟೆ ಸೀಸನ್ ವೈಸ್ ಮಾತ್ರ ನಡೆಯುತ್ತಾ ಇದು ಮಾರುಕಟ್ಟೆ?
ಈಗ ಈಗ ಇಲ್ಲ, ಈಗ ಈಗ ಏನಾಯ್ತು ಸರ್, ಈಗ ಮತ್ತೆ ಒಳ್ಳೆ ಗೌರ್ಮೆಂಟ್ ಕಾಯ್ದೆ ಚೇಂಜ್ ಮಾಡ್ತಾರೆ.
ಹಾ
ಈಗ ಕಾಯ್ದೆ ಚೇಂಜ್ ಮಾಡಿದ ಮ್ಯಾಗ ನಮ್ಮ ನೀತಿ ಸಂಹಿತೆ ಜಾರಿ ಇದ್ದ ಸಂಬಂಧ ನಾವು ಇನ್ನೂ ಟೆಂಡರ್ ಕರೆದಿಲ್ಲ.
ಹಾ
ಈ ಟೆಂಡರ್ ಕರೆದ ನಂತರ ಈಗ ಎರಡು ಮಂದಿ ನಾವು ಒಂದು ನೈಟು ಒಂದು ಡೇ ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ಸೆಕ್ಯೂರಿಟಿ ಗಾರ್ಡ್ಗಳನ್ನು ತೊಗೊಂಡ್ವಿ ಸರ್.
ಹಾ ಹಾ ಹ್ಮ್ ತಗೊಂಡಿದ್ದೀರಾ?
ಹಾ ಹಾ ತಗೊಂಡಿಲ್ಲ.
ತೊಗೊಂತೀವಿ ಸರ್, ಇನ್ನೂ ತೊಗೊಂಡಿಲ್ಲ ತೊಗೊಂಡಿಲ್ಲ ಈಗ ತೊಗೊಂತೀವಿ ಸರ್.
ಹಾ ಹ್ಮ್
ಈಗ ಮುಂದಿನ ತಿಂಗಳನ್ನೋದ್ರೊಳಗೆ ಎರಡು ಮಂದಿ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಏಜೆನ್ಸಿ. ಹಿಂದಕ್ಕೆ ಹೆಂಗೈತೆ ಸರ್, ರಾತ್ರಿ ಹಗಲು ಕೂಡಲೇ ಇಬ್ಬರು ಮಂದಿ ಡ್ಯೂಟಿ ಮಾಡ್ತಿದ್ರು.
ಹ್ಮ್
ಹಗಲು ಒಬ್ಬ ಮಾಡ್ತಿದ್ದ, ನೈಟ್ ಒಬ್ಬ ಮಾಡ್ತಿದ್ದ. ಹಿಂಗಾಗಿ ಇಂಥ ಸಂದರ್ಭ ನಡಿಲಾರ್ದಂಗೆ ಹಿಂಗೆ ವ್ಯವಸ್ಥೆ ಇತ್ತು ಇಲ್ಲಿ.
ಹ್ಮ್ ಹಾ ಓಕೆ
ಈಗ ಏನಾಗ್ಬಿಟ್ಟೈತಿ, ನಮ್ಮ ಕೈಯಾಗನ ಪೇಮೆಂಟ್ ಒಂದು ಸ್ವಲ್ಪ ಕಡಿಮೆ, ಅಂದ್ರೆ ಆದಾಯ ನಮ್ದು ಕಡಿಮೆ ಇದ್ದಿದ್ದಕ್ಕೆ ನಾವು ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ಬಿಡಿಸಿದ್ರ ಸಂಬಂಧ ಅವ್ರಿಗೆ ಪೇಮೆಂಟ್ ಮಾಡೋದು ಭಾರಿ ಕಷ್ಟ ಆಗ್ಬಿಟ್ಟೈತೆ ನಮ್ಗೆ.
ಓಕೆ
ಈಗ ಸದ್ಯ ನಾವು ಮುಂದಿನ ತಿಂಗಳಿಂದ ಏನೈತೆ ಸರ್, ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ಇಬ್ಬರು ಮಂದಿ ತೊಗೊಂತೀವಿ, ಒಬ್ಬ ಡೇ ಒಬ್ಬ ನೈಟ್.
ಹಾ
ನೈಟ್ ತೊಗೊಂಡಾಗ ಏನಾಕೈತಿ, ಇಂಥ ಸಂದರ್ಭ ಮತ್ತೆ ಆಗೋದಿಲ್ಲ ಸರ್.
ಹಾ
ಈಗ ಏನಾಗೈತೆ, ಇದು ಆಗಾಕಂತಿರೋದು ನಮ್ಮ ನಜರ್ಗಿನ ಐತಿ, ಇಲ್ಲ ಅಂತಲ್ಲ.
ಓಕೆ ಹಾ ಹಾ
ಸಾಕಷ್ಟು ಮಂದಿ ಇಲ್ಲಿ ಪೇಪರ್ನವ್ರು ವಾಕಿಂಗ್ ಗೀಕಿಂಗ್ ಬರ್ತಿರ್ತಾರ, ಅವ್ರು ಹೇಳಾರ.
ಹಾ
ನಾವೇನ್ ಮಾಡ್ತೇವೆ ಸರ್, ಈಗ ಪೇಮೆಂಟ್ ನಾವೀಗ ಅವ್ರ ಕೈಲಿ ಕೊಟ್ಟು ಒಮ್ಮೆ ಸ್ವಚ್ಛ ಮಾಡಿಸಿರ್ತೀವಿ.
ಹ್ಮ್ ಅಲ್ಲ, ನೀವು ರಾತ್ರಿ ಹೊತ್ತು ಒಬ್ರನ್ನ ಸೆಕ್ಯೂರಿಟಿ ಗಾರ್ಡ್ನ ತಗೊಂಡೇ ತಗೊಳ್ಳಿ.
ಏನಂದ್ರೆ ಅದ ಏನಂದ್ರ ಭಾಳ ಈಗ ಈಗ ಹಾಂ ಸರ್,
ಯಾಕೆ ಅಂತಂದ್ರೆ ಇಲ್ಲಿ ಈಗ ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ನೀವು ನೋಡಿರ್ತೀರಿ, ಪೇಪರ್ ಎಲ್ಲ ಗಮನಿಸಿರ್ತೀರಿ, ಹೋಟ್ಲುಗಳಲ್ಲಿ ಅಲ್ಲಿ ಇಲ್ಲಿ ಬಾರ್ ಆದ್ರೆ ಅಲ್ಲಿ ಯಾರಾದ್ರೂ ಒಬ್ರು ಕಂಟ್ರೋಲ್ ಮಾಡಿರ್ತಾರೆ, ತುಂಬಾ ಏನಾದ್ರೂ ಅತಿರೇಕಕ್ಕೆ ಹೋದಂತ ಜಗಳಗಳನ್ನ ತಡೆದು ಕಳಿಸ್ತಾರೆ.
ಇಲ್ಲಿ ಈಗ ಇವತ್ತು ನೈಟಿಂದ. ಹೌದು
ಇಲ್ಲಿ ಆಕಸ್ಮಿಕವಾಗಿ ಏನಾದ್ರೂ ಜಗಳಗಳಾದ್ರೆ ಅನಾಹುತಗಳು ಆಗ್ಬಿಡುತ್ತೆ. ಅನಾಹುತಗಳಾದಾಗ ನಿಮ್ ಕೆಲ್ಸಗಳೇ ಹೋಗುವಂತ ಸಂದರ್ಭ ಕ್ರಿಯೇಟ್ ಆಗ್ಬಿಡುತ್ತೆ.
ಹೌದೌದು.
ನೀವು ಕಾರಣ ಆಗಿರಲ್ಲ, ಯಾಕೆಂದ್ರೆ ನೀವು ಹೋಗಿ ನಿಮ್ ಕುಟುಂಬದ ಜೊತೆ ಆರಾಮಾಗಿರ್ತೀರಿ. ಆದ್ರೆ ಇಲ್ಲಿ ನಡೆದಂತ ಅನೈತಿಕ ಕೆಲಸಗಳಿಂದ ಕಾರಣ ಆಗ್ಬಿಡುತ್ತೆ. ಆಮೇಲೆ ಬಹಳಷ್ಟು ಜನ ಮಹಿಳೆಯರು ಕೂಡ ಇಲ್ಲಿ ವಾಕಿಂಗ್ ಬರ್ತಾರಂತೆ ಬೆಳಗ್ಗೆ ಹೊತ್ತು, ನೈ ಈವ್ನಿಂಗು. ಆಮೇಲೆ ನಾವು ಕೂಡ ಇವತ್ತು ವಾಕಿಂಗ್ ಬಂದಿದ್ವಿ, ನಮ್ಗೂನು ಗೊತ್ತಾಗಿದ್ದು ಅವಾಗ್ಲೇನೆ, ಏನ್ ಈ ತರ ಆಗೋಗ್ಬಿಟ್ಟಿದೆ, ಇಷ್ಟೊಂದ್ ಜಾಗ, ಇಷ್ಟೊಂದ್ ದೊಡ್ಡ ಕಟ್ಟಡ ಎಲ್ಲ ಕಟ್ಟಿದ್ದಾರೆ, ಕಟ್ಬಿಟ್ಟು ಈ ತರ ಆಗ್ತಿದೆ. ಹತ್ತಿ ಒಂದೇನಾ ಇಲ್ಲಿ ಆಗೋದು ಮಾರುಕಟ್ಟೆ?
ಹಾಂ, ಹತ್ತಿದ ಟೆಂಡರ್ ಮಾತ್ರ ಇಲ್ಲಿ ಒಳಗಡೆ ಟೆಂಡರ್ ಆಗೋದು ಮಾತ್ರ ಹತ್ತಿ ಅಷ್ಟೇ ಸರ್.
ಹತ್ತಿ ಅಷ್ಟೇ.
ಹಾಂ,
ಬೇರೆ ಮಾರುಕ ಏನು ಇಲ್ಲಿ ಬರಲ್ವಾ? ಯಾಕೆ?
ಮಾರ್ಕೆಟ್ ಯಾರ್ಡ್ ಒಳಗಡೆ ಅಂದ್ರೆ ದಲ್ಲಾಳ್ರ ವ್ಯವಹಾರ ಅಷ್ಟು ಇಲ್ಲ ಸರ್ ಇಲ್ಲಿ.
ಹಾ ಬೇರೆ ಉತ್ಪನ್ನಗಳು ಯಾವ್ದು ತರಲ್ಲ ರೈತರು,
ಅಂದ್ರೆ ಹತ್ತಿ ಅಷ್ಟೇ ಟೆಂಡರ್ ಐತೆ ಸರ್. ಮೊದ್ಲಿಂದನ ಯಾವ್ದು ಅಂದ್ರೆ ಮೊದ್ಲೇಕಿಂದನೇ ಇಲ್ಲಿ ಟೆಂಡರ್ ಇಲ್ಲ ಸರ್, ಹತ್ತಿದ ಒಂದೇ ಟೆಂಡರ್ ಐತಿ ಇಲ್ಲಿ.
ಟೆಂಡರ್ ಇಲ್ಲ. ಹಾ ಹಾ ಹಾಗಾಗಿ
ಹೊರಗಡೆ ಡೈರೆಕ್ಟ್ ಪರ್ಚೇಸ್ ಮ್ಯಾಗ ಏನೈತಿ, ಪ್ರತಿಯೊಂದನ್ನು ಅವ್ರು ಖರೀದಿ ಮಾಡಬಹುದು, ವ್ಯವಹಾರ ನಡೀತೈತಿ, ಅದ್ರ ಮಾರ್ಕೆಟ್ ಫೀ ಅಂತ ಕಟ್ತಾರೆ ಸರ್.
ಹಾ ಓಕೆ ಹಾ
ಈಗ ನೀವು ಈಗ ಏನೈತಿ ಸರ್, ಈಗ ನೈಟ್ ಇಂದ ಒಬ್ಬ ಸೆಕ್ಯೂರಿಟಿ ಗಾರ್ಡನ್ ಹುಡುಕಿ ನಾವು ತೊಗೊಂಡ್ಬಿಡ್ತೀವಿ ನೈಟ್ ಮಾಡಾಕ.
ಓಕೆ ಹಾ ಹ್ಮ್
ಈಗ ನೆಕ್ಸ್ಟ್ ಟೆಂಡರ್ ಆದ ತಕ್ಷಣ ಮೂರು ಮಂದಿ ತೊಗೊಂಡೇವಿ ಸರ್. ಅಂದ್ರೆ ಡೇ ಇಬ್ರು, ನೈಟ್ ಒಬ್ಬ ಸೆಕ್ಯೂರಿಟಿ ಏಜೆನ್ಸಿ ಮೇಲೆ.
ಹ್ಮ್ ಹಾ ಹಾ ಹಾ
ಆ ಟೈಮ್ನಾಗ ಏನ್ ಮಾಡ್ತೀವಿ ಸರ್, ನಾವು ಸಾಯಂಕಾಲ ಗೇಟ್ ಹಾಕಿಬಿಡ್ತೀವಿ, ರಾತ್ರಿ ಅಂಥವ್ರು ಯಾರು ಬರ್ಲಾರ್ದಂಗೆ.
ಹ್ಮ್ ಹಾ
ಆಮೇಲೆ ನೀವು ಲೈಟ್ ಗೀಟ್ ಎಲ್ಲ ಹಾಕಿಸಿ ಇನ್ ಮ್ಯಾಗಿಂದ ಆ ರೀತಿ ವ್ಯವಸ್ಥೆ ಏನಾಗೈತೆ ಅಲ್ಲ ಸರ್, ಇಂಥ ಸಂದರ್ಭ ಮತ್ತೆ ಬರ್ಲಾರ್ದಂಗೆ ನಾವು ನೋಡ್ಕೊಂತೀವಿ ಸರ್.
ಹಾ ಆಯ್ತು, ಒಳ್ಳೇದು.
ಹಾಂ ಸರ್,
ಆ, ಇನ್ನು ಇನ್ನೊಂದೇನು ನಿಮ್ಮ ಮನವಿ ಅಂದ್ರೆ, ದಯವಿಟ್ಟು ಇನ್ನು ಬೇರೆ ಉತ್ಪನ್ನಗಳು ಇಲ್ಲಿ ಲೋಕಲ್ ಆಗುವಂತ ಉತ್ಪನ್ನಗಳನ್ನ ಇಲ್ಲಿಗೆ ತರುವಂತ, ರೈತರು ಮನವೊಲಿಸುವಂತ ಮಾರುಕಟ್ಟೆಯನ್ನು ಶುರು ಮಾಡುವಂತದ್ ಮಾಡಿ. ಯಾಕೆಂದ್ರೆ ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಆಗಿ ಒಂದು ಶಿಗ್ಗಾವಿ ತಾಲೂಕ್ ಪ್ರದೇಶ ಆಗಿ ಕೇವಲ ಸೀಸನ್ ವೈಸ್ ಹತ್ತಿನೇ ಮಾರುಕಟ್ಟೆ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಸಂಪನ್ಮೂಲ ಸರ್ಕಾರದ ಇದಾಗ್ತಿದೆ ಅಲ್ಲ. ಹಾಗಾಗಿ ನಮ್ದೊಂದು ನಿಮಗೆ ಮನವಿ ಪತ್ರ ಕೂಡ ಕೊಡ್ತಾ ಇದೀವಿ.
ಇಲ್ಲಿ ಕೊಡಿ ಸರ್.
ಓಕೆ, ಈಗ ನಿಮ್ಮ ನಿರ್ದೇಶಕರು ಬಂದಾಗ ಅವರಿಗೆ ತಿಳಿಸಿ. ಹಾ, ನಮ್ಮ ಧರ್ಮಣ್ಣವ್ರು ಇದ್ದಾರೆ.
ಸರ್ ಪ್ಲೀಸ್ ನಿಮ್ಮ ನಂಬರ್ ಯಾರ್ದಾರ ಒಬ್ಬರು ನಂಬರ್ ಕೊಡಿ ಸರ್, ನಾವು ಬಂದಾಗ ಫೋನ್ ಮಾಡ್ತೀವಿ ಸರ್.
ಹಾ, ಕೊಡ್ತೀವಿ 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 ಧರ್ಮಣ್ಣವ್ರು ಕೊಡ್ತೀವಿ.
ಕೊಡಿ ಸರ್. ಏ ಇರೋಣ ಒಂದು ಚೇರ್ ಹಾಕಿಲ್ಲ
ಕರೆ ಇವ್ರು ಚಂದ್ರಶೇಖರ್ ಮತ್ತೆ ನಮ್ಮ ಇವ್ರನ್ನ ಕರಿ, ಸೋಮಸುಂದರ್ ಅವ್ರ ಕರಿ. ಚಂದ್ರ ಚಂದ್ರಶೇಖರ್ ಬಂದಿದಾರ.
ಕೂಡಿ ಸರ.
ಹಾ, ನಮ್ಮ ಚಂದ್ರಶೇಖರ್ ಅಂತ ಇವರು ಹಾ ಇಲ್ಲಿ ಸಂಘಟನಾ ಕಾರ್ಯದರ್ಶಿ ಆಗಿದ್ದಾರೆ.
ನಮಸ್ಕಾರ ಸರ.
ಇವ ಉಸ್ತುವಾರಿ ಇವರು ಧರ್ಮರಾಜ್ ಅಂತ ಕಾರ್ಯದರ್ಶಿ ಆಗಿದ್ದಾರೆ ನಮ್ಮ ಹಾವೇರಿ ಜಿಲ್ಲೆಗೆ.
ಹಾಂ, ಕೂಡಿ ಸರ್.
ಇವರು ಈರಣ್ಣ ಬಾಕಿಯರ್,
ಹಾ, ಈರಣ್ಣ ಅವರಂತ ನಮ್ಮ ಅವರು ಮೈಸೂರಿಂದ ಬಂದಿದ್ದಾರೆ ಸ್ವಾಮಿ ಅವರು. ಇವರು ಸಂಗಮೇಶ್ ಬೀದರಿಂದ ಬಂದಿದ್ದಾರೆ.
ಇವರು ಪ್ರಶಾಂತ್ ಲೋಕಲ್ ಅವರು.
ಇವರು ಪ್ರಶಾಂತ್ ಇಲ್ಲಿ ಲೋಕಲ್ ಜನ. ಆ ಇವರು ರಾಜೇಂದ್ರ ಮೈಸೂರಿಂದ ಬಂದಿದ್ದಾರೆ. ಇವರು ನಾಗನಗೌಡರು ಹಾವೇರಿ ರಾಣಿಬೆನ್ನೂರವರು.
ನಮಸ್ಕಾರ ಸರ್.
ಹಾ, ನಾನು Gnana Sindhu swamy ಅಂತ ಆ ರಾಜ್ಯ ಕಾರ್ಯದರ್ಶಿ.
ನಮಸ್ಕಾರ ಸರ್.
ನಾವು ಈಗ ಇಲ್ಲೇ ಇದೀವಿ. ನಮ್ಮ ಸೋಮಸುಂದರ್ ಅಂತ ಇವರು ರಾಜ್ಯ ಕಾರ್ಯದರ್ಶಿಗಳು.
ನಮಸ್ಕಾರ ಸರ್, ಬರ್ರಿ ಸರ್.
ಆ ನಾವು ಇಲ್ಲೇ ಆಫೀಸ್ ಇದೆ. ನಮಗೆ ಏನ್ ಮಾಡ್ತಾ ಇದೀವಿ, ನಮಗೆ ಫೋನ್ ಕಾಲ್ಸ್ ಬರ್ತಾ ಇದಾವೆ, ಜನ ಖುದ್ದಾಗಿ ನಮ್ಮ ಆಫೀಸಿಗೆ ಬರ್ತಿದ್ದಾರೆ.
ಹಾಂ ಸರ್.
ಆಮೇಲೆ ನಾವು ಕೂಡ ರೌಂಡ್ಸ್ ಹೋಗ್ತಾ ಇದ್ವಿ. ನಮ್ಮ ಗಾಡಿಗಳು ನೋಡಿದಿರಲ್ಲ, ಇಲ್ಲೆಲ್ಲ ರೌಂಡ್ಸ್ ಹೋಗೋದ್ರಿಂದ ಜನ ಏನೇನ್ ಕಂಪ್ಲೇಂಟ್ ಕೊಡ್ತಿದಾರೋ ಅವ್ರಿಗೆ ಹೋಗಿ ಪತ್ರ ಕೊಡುವಂಥದ್ದು ಮತ್ತು ಅದನ್ನ ಸರಿಪಡಿಸೋದು. ನಿನ್ನೆ ಇಂದಿರಾ ಕ್ಯಾಂಟೀನು, ಆಸ್ಪತ್ರೆ ಎಲ್ಲಾ ಕಡೆ ಹೋಗಿದ್ದೀವಿ.
ಹಾಂ ಸರ್.
ಮತ್ತು ಇಡೀ ಆ, ಏನು ಶಿಗ್ಗಾವಿ, ಸವಣೂರು ಈ ಕ್ಷೇತ್ರ ಏನೇನಿದೆ ಅಲ್ಲೆಲ್ಲಾ ಕಡೆ ಹೋಗ್ತಾ ಇದೀವಿ. ಮತ್ತು ಅಲ್ಲಿ ಈಗ ಒಣಹಳ್ಳಿ ಕೇಳಿದಿರಲ್ವಾ, ಒಣಹಳ್ಳಿಲಿ ಎಲ್ಲ ಚರಂಡಿನೆಲ್ಲ ಬ್ಲಾಕ್ ಆಗ್ಬಿಟ್ಟು ಇವನೇ ಕರ್ಸಿದ್ವಿ.
ಹಾಂ ಸರ್. ಹ್ಞೂ
ಹಾಗಾಗಿ ದಯವಿಟ್ಟು ನಿಮ್ಮ ನಿರ್ದೇಶಕರಿಗೆ ಈ ಪತ್ರ ಕೊಡಬೇಕು. ಮತ್ತು ಈ ಪತ್ರನ ಹ್ಮ್
ಇಲ್ಲ, ಕೊಡ್ತೀನಿ ಸರ್. ಆಮೇಲೆ ಈಗ ಏನು ನಮ್ಮ ಆಫೀಸ್ನೊಳಗೆ ನೀವೇನು ಈಗ ಏನು ಸದ್ಯ ಲೈವ್ ಆಗಿ ಏನು ನೀವು ವೀಕ್ಷಣೆ ಮಾಡಿದ್ರಲ್ಲ ಸರ, ಇಂಥ ಸಂದರ್ಭ ಹೊಳ್ಳಿ ಬರ್ಲಾರ್ದಂಗೆ ನಾವು ನೋಡ್ಕೊಂತೀವಿ ರೀ.
ಹಾ ಹಾ ದಯವಿಟ್ಟು ಹೊರಗಡೆ ಬನ್ನಿ, ನಿಮ್ಗೊಂದು ಈ ಪತ್ರನ ಕೊಡ್ತೀವಿ.
ಇವತ್ತು
ಇದನ್ನ ನಿಲ್ಲಿಸ್ಬೇಕು ಈ ಅಕ್ರಮ ಎಲ್ಲ. ಹಾ
ಇವತ್ತಿಂದ ಇವತ್ತು ನಾವು ನೈಟ್ ಒಬ್ಬರನ್ನ ಸೆಕ್ಯೂರಿಟಿ ಗಾರ್ಡ್ ಅಂತ ತೊಗೊಂಡ ಬಿಡ್ತೀವಿ ಸರ್. ಈಗ ಲೇಟ್ ಮಾಡಂಗಿಲ್ಲ.
ಓಕೆ, ಒಳ್ಳೇದು ಒಳ್ಳೇದು. ಬರೀ ಇಲ್ಲಿ ಎಲ್ಲ ಒಂದು ಫೋಟೋ ಹೊಡ್ಕೊಳ್ಳೋಣ, ಪೇಪರ್ ಕಳಿಸ್ತಾರೆ ನಮ್ಮವರು ಕೂಡ. ಹಾ, ಬನ್ನಿ
ಇಲ್ಲ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ
ಬರ್ರಿ, ಇಲ್ಲೇ ಬರ್ರಿ, ಎಲ್ಲ ಬರ್ರಿ,
ಎಲ್ಲ
ಸ್ವಲ್ಪ
ಬರ್ರಿ ಧರ್ಮಣ್ಣವ್ರೆ ಬನ್ನಿ.
ಕೆಳಗೆ ಮೇಳಗೆ ಎಲ್ಲ
ಇಲ್ಲಿ ಆಫೀಸ್ದಾಗ ಆಫೀಸ್ದಾಗ ಡ್ಯೂಟಿ ಮಾಡೋರು ಇಲ್ಲೇ ತಿಂತಾರ ಸಾರ್.
ಧರ್ಮಣ್ಣ ಬನ್ನಿ, ಮುಂದೆ ಬನ್ನಿ, ಲೋಕಲ್ ಬನ್ನಿ.
ಬನ್ನಿ, ನೀವು ಬನ್ನಿ. ಲೋಕಲ್ ಬನ್ನಿ.
ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳೆಲ್ಲ ಸರ್.
ಹಾ, ಹೋಗಿ ನೀವು ಹೋಗಿ ನೀವು
ಹಿಡ್ಕೊಳ್ಳಿ ಈರಣ್ಣ, ಬನ್ನಿ ಬನ್ನಿ, ನೀವು ಬನ್ನಿ, ಬನ್ನಿ ಹತ್ರ ಬನ್ನಿ, ಹತ್ರ
ಇಲ್ಲ ಪ್ರಶಾಂತ, ಇಲ್ಲೇ ಅದನ್ರಿ. ಲೆಟರ್ ಕೊಡ್ಬೇಕು ನೀ ಲೋಕಲ್
ಬನ್ನಿ ಯಜಮಾನ್ರೆ, ಬನ್ನಿ
ಬನ್ನಿ, ಎಲ್ಲ ಕಾಣ್ತಾರೆ. ಪ್ರಶಾಂತ್ ಬನ್ನಿ.
ಬರ್ತೀರಾ?
ಹಾ
ಈ ಕಡೆ ಬನ್ನಿ ಅಗ್ಲಾಗಿ.
ಹಾ
ಹಾ, ಕರೆಕ್ಟಾಗಿ ನಿಂತ್ಕೊಳ್ಳಿ, ಕಾಣಿಸ್ತದೆ, ಎಲ್ಲಾರು ಬರ್ಬೇಕು.
ಇಲ್ಲಿ ಬನ್ನಿ.
ಪ್ರಶಾಂತ್ ಬನ್ನಿ. ಪ್ರಶಾಂತ್ ನೀವೊಂದು ಹೋಗ್ಬಿಟ್ಟು ಸೋಮಸುಂದರ್ ಅವ್ರು ಕಳ್ಸಿ ಫೋಟೋ.
ಇರ್ಲಿ, ಸಾಕು ಬಿಡಿ, ಬನ್ನಿ ಸಾಕು.
ಏ ಬನ್ನಿ ನೀವು ಬನ್ನಿ ಸರ್, ಏ ಬನ್ನಿ ಸರ್ ನೀವು.
ಬನ್ನಿ ಸರ್.
ಹತ್ರ ಬರ್ರಿ.
ಹಾ ಹಂಗೆ ಬಾರಪ್ಪ ವೆಂಕಟೇಶ್ ಹತ್ರ ಬಾರಪ್ಪ ನೀನು. ವೆಂಕಟೇಶನ್ ತಕೊಳ್ರಪ್ಪ, ವೆಂಕಟೇಶನ್ ಒಂದ್ ಫೋಟೋ ತೆಗಿಯಪ್ಪ. ಹಾ ಹಂಗೆ ಏ ಅದ್ ಇಟ್ಕೋ, ಲೈವ್ ಹೋಗ್ತಾ ಇದೆ, ಇಟ್ಕೋ ನೀಟಾಗಿ ಇಟ್ಕೋ. ಹಾ ಹಾ ಬಾರಪ್ಪ ಹಂಗೆ ವೆಂಕಟೇಶ್ ವಿಡಿಯೋ ಇಟ್ಕೊಂಡು ಬಾರಪ್ಪ ಇಲ್ಲಿ. ಇವ್ರಿಗೆ ಕೇಳೋಣ ಇವ್ರ ಹೆಸರು ಮತ್ತೆ ಇವರು ಇವ್ರು ಇದನ್ನ ಕ್ರಮ ಕೈಗೊಳ್ಳೋಕೆ ಹೇಳ್ಬಿಟ್ಟು ವಿಡಿಯೋ ಕ್ಲೋಸ್ ಮಾಡೋಣ. ಹಾ ಬನ್ನಿ, ತಮ್ಮ ಹೆಸರು ಹೇಳಿ, ತಮ್ಮ ಪರಿಚಯ ಮಾಡ್ಕೊಳ್ಳಿ. ಹತ್ರ ಬನ್ನಿ, ಹತ್ರ ಬನ್ನಿ.
ಹಾ
ಸರ್, ಸಿದ್ಧಲಿಂಗೇಶ್ವರ ಮಾಮನೆ ಅಂತೇಳಿ ನಾ ಇಲ್ಲಿ ವರ್ಗೀಕರಣ ಸಹಾಯಕ ದರ್ಜೆ ಒಂದು ಅಂತೇಳಿ ಕೆಲಸ ಮಾಡ್ತೀನಿ.
ಹಾ ಹಾ
ಇಲ್ಲಿ ನಮ್ದು ಕಾಯ್ದೆ ಚೇಂಜ್ ಆದ ನಂತರ ನಮ್ಮ ಆಫೀಸಿಂದ ಏನು ಆದಾಯ ಕಡಿಮೆ ಆಯ್ತು ಅಂದ್ರೆ ನಮ್ದು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಇಲ್ಲಿ ಟಾರ್ಗೆಟ್ ಇತ್ತು. ನಮ್ದು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅಲ್ಲಿ ಮಟ್ಟ ನಮ್ದು ಅಂದ್ರೆ ಆದಾಯ ಆಗ್ತಿತ್ತು.
ಹಾ ಹಾ
ಈಗೇನಾಯ್ತು, ಕಾಯ್ದೆ ಚೇಂಜ್ ಎರಡು ಸಾವಿರದ ಇಪ್ಪತ್ತರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಟ್ಟ ಕಾಯ್ದೆ ಚೇಂಜ್ ಆಗಿತ್ತು ಸರ್. ಕಾಯ್ದೆ ಚೇಂಜ್ ಆದಾಗ ನಮ್ದು ಆದಾಯ ಏನಾಯ್ತು, ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ, ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ ಹಿಂಗಾಗಿದ್ದಕ್ಕೆ ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ಬರೀ ಇಬ್ಬರು ತೊಗೊಂಡೇವೆ ಅಂದ್ರೆ ನಾವು ನಲ್ವತ್ತು ಸಾವಿರ ರೂಪಾಯಿ ಮಟ್ಟ ಅವ್ರಿಗೆ ಪೇಮೆಂಟ್ ಮಾಡ್ಬೇಕು.
ಹ್ಮ್ ಹಾ
ಆದಾಯ ಬರೋದ ನಮ್ಮ ತಿಂಗಳ ಇಪ್ಪತ್ತೈದು ಸಾವಿರದಿಂದ ಹಿಡಿದು ಮೂವತ್ತು ಸಾವಿರ ರೂಪಾಯಿ ಆಗಿದ್ರಿಂದ ನಾವು ಒಂಬತ್ತು ಮಂದಿ ಸೆಕ್ಯೂರಿಟಿ ಗಾರ್ಡನ್ನ ತೊಗೊಂಡಂಥವ್ರನ್ನ ಎರಡು ಮಂದಿ ಸೆಕ್ಯೂರಿಟಿ ಏಜೆನ್ಸಿ ಅವ್ರನ್ನ ತೊಗೊಂಡ್ವಿ.
ಹಾ
ಹಿಂಗಾಗಿ ನಮ್ಗೆ ಒಬ್ಬರು ಒಂದ್ಸಲ ಒಬ್ಬರನ್ನ ಅಷ್ಟನ್ನ ತೊಗೊಂಡು ನಾವು ಮುಂದುವರ್ಸಿದ್ವಿ.
ಓಕೆ.
ಮೊನ್ನೆ ಎರಡು ಮಂದಿ ಮಾಡಿದ್ವಿ ಸರ್. ಕಾಯ್ದೆ ಚೇಂಜ್ ಆದಮೇಲೆ ಎರಡು ಮಂದಿ ನಾವು ಸೆಕ್ಯೂರಿಟಿ ಏಜೆನ್ಸಿಯನ್ನು ಕರೆದಿದ್ದ ಇಬ್ಬರು, ಒಬ್ಬರು ಡಾಟಾ ಎಂಟ್ರಿ ಆಪ್ರೇಟರ್, ಒಬ್ಬರು ಕಂಪ್ಯೂಟರ್ ಆಪ್ರೇಟರ್ ಅಂತೇಳಿ ಇಬ್ಬರು ತೊಗೊಂಡಿವಿ.
ಹ್ಮ್ ಹ್ಮ್
ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ಇಲ್ಲಾರ್ದಕ್ಕೆ ಒಮ್ಮೆ ನಾನು ಅಕಸ್ಮಾತ್ ಅವ್ರು ಲೇಟಾಗಿ ಬಂದು ನಾನೇ ಕಸ ಹೊಡೆದು ಕುಂದಿರ್ತೀನಿ, ಇಲ್ಲಾಂದ್ರೆ ಅವ್ರು ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ಇದ್ದವ್ರನ್ನ ಈಗ ಕಂಪ್ಯೂಟರ್ ಆಪ್ರೇಟರ್ ಕಸ ಹೊಡೆದು ಕುಂದ್ ಕುಂದ್ರಂಥ ಸಂದರ್ಭ ನಮ್ಮ ಆಫೀಸ್ಗೆ ಐತಿ.
ಹ್ಮ್ ಹ್ಮ್ ಓಕೆ. ಹಾ
ಈಗ ನೀವು ಇಷ್ಟು ಈಗೆಲ್ಲ ಅಡ್ಡಾಡಿದ್ರಲ್ಲ ಸರ್, ಇಲ್ಲಿ ವಾತಾವರಣ ಹಂಗಾಗಿರೋದಂತೂ ನಿಜ ಐತೆ.
ಹ್ಮ್ ಹಾ ಹಾ
ಯಾಕಂದ್ರೆ ನಾವು ಸ್ವಚ್ಛ ಮಾಡಿಸ್ತೀವಿ, ಏನಂದ್ರೆ ನಾವು ಭಾಳ ಅಂದ್ರೆ ಗಲೀಜು ಆದ ತಕ್ಷಣ ಮತ್ತೆ ಪಗಾರ ಕೊಟ್ಟು ಒಂದಿಬ್ಬರಿಗೆ ಹಚ್ಚಿ ಸ್ವಚ್ಛ ಮಾಡಿಸೋದು.
ಹ್ಮ್
ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ತೊಗೊಳಕ್ಕೆ ಇಷ್ಟು ದಿನ ನಮ್ದು ಕಾಯ್ದೆ ಚೇಂಜ್ ಆಗಿದ್ದಿಲ್ಲ.
ಹ್ಮ್
ಈಗ ಆಲ್ರೆಡಿ ಮೂರನೇ ತಿಂಗಳದ ನಮ್ದು ಕಾಯ್ದೆ ಚೇಂಜ್ ಆಗೈತಿ. ಆದಾಯ ನಮ್ದು ಆಲ್ರೆಡಿ ಈಗ ಈ ಮೂರು ತಿಂಗಳಕ್ಕನ ಒಂದು ಮೂವತ್ತು ಲಕ್ಷ ರೂಪಾಯಿ ನಮ್ದು ಆದಾಯ ಆಗೈತಿ.
ಹ್ಮ್ ಹಾ
ಈಗ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ನಾವು ಟೆಂಡರ್ ಕರೆದಿದ್ದಿಲ್ಲ. ಈಗ ಆಲ್ರೆಡಿ ಟೆಂಡರ್ ಕರೆದೀವಿ.
ಹ್ಮ್ ತಗೊಳ್ಳಿ.
ಮುಂದಿನ ತಿಂಗಳ ಅನ್ನತ್ಲೆ ಮೂರು ಮ ಮೂರು ಮಂದಿ ನಾವು ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ತೊಗೊಂತೀವಿ.
ಹಾ ದಯವಿಟ್ಟು ತಗೊಳ್ಳಿ.
ಡೇ ಇಬ್ರು, ನೈಟ್ ಒಬ್ರು.
ಹಾ ಹ್ಮ್
ನೈಟ್ ಪೂರ್ತಿನೂ ಆ ಗೇಟ್ ಆರು ಗಂಟೆ ಆರೂವರೆ ಸುಮಾರು ಗೇಟ್ ಹಾಕಿದ್ರ ಅಂದ್ರೆ ಹೊಳ್ಳಿ ಬೆಳಗ್ಗೆನ ಗೇಟ್ ತೆಗೆಯೋದು.
ಓಕೆ.
ಆ ರೀತಿ ವ್ಯವಸ್ಥೆ ಮಾಡ್ತೀವಿ. ಈಗ ಇಲ್ಲಿ ನಡೆದಂಥದ್ದು ಏನೈತಲ್ಲ, ಈಗ ಇಷ್ಟು ಗಲೀಜ್ ಆಗೈತಿ, ಇಷ್ಟೆಲ್ಲ ತೊಂದರೆ ಆಗೈತಿ ಅಂತೇಳಿ ನಿಮಗೆ ಕಂಪ್ಲೇಂಟ್ ಬಂದಿದ್ದು.
ಹ್ಮ್ ಹಾ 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 ಇತಿ ಆಗದಿದ್ದಾಗ ನೋಡ್ಕೊಳ್ಳಿ.
ಇನ್ನು ಯಾವತ್ತೂ ಈ ರೀತಿ ನಿಮಗೆ ಎ ಪಿ ಎಮ್ ಸಿ ಒಳಗಿಂದ ಈ ರೀತಿ ಆಗೈತೆ ಅಂತ ಯಾವತ್ತೂ ಕಂಪ್ಲೇಂಟ್ ಬರ್ಲಾರ್ದಂಗೆ ನಾವು ನೋಡ್ಕೊಂತೀವಿ.
ಹ್ಮ್ ನೋಡ್ಕೊ
ಇವತ್ತಿಂದ ನಾವು ಒಬ್ಬನ ಸೆಕ್ಯೂರಿಟಿ ಏಜೆನ್ಸಿ ಕಾರ್ಡನ್ನು ನಾವು ತೊಗೊಂಡು ಹಚ್ತೇವೆ ಸರ್ ಕೆಲಸಕ್ಕೆ.
ತಗೊಳ್ಳಿ, ದಯವಿಟ್ಟು ತಗೊಳ್ಳಿ.
ತೊಗೊಂತೇವೆ ಸರ್, ತೊಗೊಂತೇವೆ.
ಇಲ್ಲಿ ಯಾವುದು ಅನೈತಿಕ ಚಟುವಟಿಕೆಗಳಿಗೆ, ಅಕ್ರಮಗಳಿಗೆ ಅವಕಾಶ ಮಾಡಿಕೊಡ್ಬೇಡಿ.
ಇಲ್ಲ, ಅಂಥವು ಅವಕಾಶ ಕೊಡೋದಿಲ್ಲ ಸರ್.
ಆಮೇಲೆ ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಎಷ್ಟೊಂದು ದೊಡ್ಡ ಬಿಲ್ಡಿಂಗ್ ಇದೆ, ಬಿಲ್ಡಿಂಗ್ಗಳಿದೆ.
ಹೌದು ಹೌದು.
ಬೇರೆ ಉತ್ಪನ್ನಗಳಿಗೂ ಒಂದ್ ಸ್ವಲ್ಪ ಎಲ್ಲ ರೈತರಿಗೆ ಮನವೊಲಿಸಿ ಮಾರುಕಟ್ಟೆ ಬರುವಂಥದ್ದು, ವ್ಯಾಪಾರಸ್ಥರು ಕರೆಯುವಂಥದ್ದು ಏನಾದ್ರೂ ಮಾಡಿ.
ಇಲ್ಲ, ಮೀಟಿಂಗ್ ಗೀಟಿಂಗ್ ಮಾಡ್ಕೊಂಡೇವಿ ಸರ್ ನಾವು ಹಿಂದಕ್ಕೆ.
ಆಮೇಲೆ ನಿಮ್ ನಿಮ್ಮ ನಿಮ್ಮ ಇಲ್ಲಿ ಇದನ್ನು ಕೂಡ ವ್ಯಾಪಾರ ಕೂಡ ಜಾಸ್ತಿ ಆದಾಗ ನೀವು ಇನ್ನೂ ಕೂಡ ಕೆಲಸಕ್ಕೆ ತಗೊಳಕ್ ಸಾಧ್ಯ ಆಗುತ್ತೆ.
ಆದಾಯ ಕಡೆ. ಹೌದು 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 ಸರ್.
ಇಷ್ಟೊಂದು ಬಿಲ್ಡಿಂಗ್ಗಳು, ಸಂಪನ್ಮೂಲಗಳು ಕೊಳಿಬಾರ್ದು. ಹಾಗಾಗಿ ನಮ್ದು ಇದು ಮನವಿ, ನಿಮ್ಮ ನಿರ್ದೇಶಕರಿಗೆ ಹೇಳಿ, ನೀವು ಆದ್ರೂ ಕ್ರಮ ಕೈಗೊಳ್ಳಿ. ಕ್ರಮ ಕೈಗೊಂಡು ಸ್ವಲ್ಪ ಹೇಗಿದ್ರು ನೀವು ಇಲ್ಲೇ ಇರ್ತೀರಿ ಬೆಳಗ್ಗೆಯಿಂದ ಸಂಜೆವರೆಗೆ, ನೀವು ಸ್ವಲ್ಪ ಯೋಚನೆಗಳೆಲ್ಲ ಮಾಡಿದ್ರೆ ಏನಾದ್ರೂ ಮಾಡಕ್ಕೆ ಸಾಧ್ಯತೆ ಆಗುತ್ತೆ.
ಹೌದು ಹೌದು ಹೌದು. ಅಲ್ಲ, ಇದ್ರ ಮೇಲಿಂದ ಯಾವುದೇ ರೀತಿಯಿಂದ ಇಂಥ ಕಂಪ್ಲೇಂಟ್ ಬರ್ಲಾರ್ದಂಗೆ ನೋಡ್ಕೊಂತೇವೆ ಸರ್.
ಹಾಗಾಗಿ ಹ್ಮ್ ಆಯ್ತು, ದಯವಿಟ್ಟು ಮಾಡಿ.
ಇವತ್ತು ರಾತ್ರಿಯಿಂದ ಒಬ್ಬರು ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ಒಬ್ಬನ ತೊಗೊಂಡ್ಬಿಡ್ತೀವಿ.
ಆಯ್ತು ಆಯ್ತು, ತಾಳಿ ತಾಳಿ.
ಆಮೇಲೆ ಸಾಯಂಕಾಲ ಆರೂವರೆಯಿಂದ ಬೆಳಗ್ಗೆ ಹತ್ತು ಗಂಟೆ ಮಟ್ಟ ಗೇಟ್ ಹಾಕಿಸ್ಬಿಡಿ ಸರ್.
ಹ್ಮ್
ಯಾವ ಅಂಥ ಸಂದರ್ಭ ನಡಿಲಾರ್ದಂಗೆ ನೋಡ್ಕೊಂತೇವೆ ಸರ್.
ಆಯ್ತು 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 ಕಣ ಮಾಡಿ.
ಇಲ್ಲ, ಬೆಳಗ್ಗೆ ಹತ್ತು ಗಂಟೆ ತನಕ ಬೇಡ, ಬೆಳಗ್ಗೆ ಆರು ಗಂಟೆಗೆ ಕ್ಲಿಯರ್ ಮಾಡ್ಯಾಕ ವಾಕಿಂಗ್ ಬರ್ತಾರೋ.
ಹಾ, ಒಳ್ಳೇದಾಗ್ಲಿ, ಮಾಡಿ.
ಹಾಂ ಸರ್,
ಹ್ಞೂ ಹಾ
ಬೆಳಗ್ಗೆ ಯಾರು ಕುಡಿಯಲ್ಲ
ಬೆಳಗ್ಗೆ ಆರೂವರೆ ಏಳು ಗಂಟೆಗೆ ತೆಗಿಸ್ತೇನೆ ಸರ್.
ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ.
ಹಾಂ ಸರ್.
ಸಾರ್ವಜನಿಕ.
ಆದ್ರೆ ಈ ತರದ ಅನೈತಿಕ
ರಾತ್ರಿ ಆರು ಗಂಟೆ
ಇಲ್ಲ, ಇನ್ ಇನ್ಮೇ
ಚಟುವಟಿಕೆಗಳಿಗೂ ಕೂಡ
ಬಂದ್ ಮಾಡಿ, ಆರು ಗಂಟೆ ಬಂದ್
ಇನ್ಮೇಲಿಂದ ಯಾವುದಂತ ತೊಂದರೆ ಆಗಂಗಿಲ್ಲ ಸರ್.
ಯಾವ್ದನ್ನು ಬೇಡ. ಆಯ್ತು, ಒಳ್ಳೇದು, ಮಾಡಿ.
ಹೋಗಿ. ಆದ್ರೆ ಸಾಧ್ಯ ಸಿ ಸಿ ಕ್ಯಾಮ್ರಾ ಒಂದು ಕುಣಿಸ್ರಿ ಅಲ್ಲೇ ರೀ.
ಹಾ, ಮಾಡಿ ಮಾಡಿ.
ಸಿ ಸಿ ಕ್ಯಾಮ್ರಾ ಅದಾವ ಸರ್, ಐತೆ ಸರ್.
ಹ್ಮ್ ಲೆಟರ್ ಅವ್ರಿಗೆ ಕೊಡಿ, ಅವ್ರಿಗೊಂದು ಜೆರಾಕ್ಸ್ ಹಾಕೊಂಡ್ಬಿಟ್ಟು ಅವ್ರ ಹತ್ರನೇ ಇದ್ರೆ ಒಂದು ಕಾಪಿ ಹಾಕೊಂಡು ಸೀಲ್ ಸಿಗ್ನೇಚರ್ ಹಾಕೊಂಡು ಒಂದ್ ಕೊಡಿ.
ಅವ್ರು ಕೊಡಿ, ಒಂದು ಜೆರಾಕ್ಸ್ ರಿಸೀವ್ ತಗೊಳ್ಳಿ. ಲೈವ್.
ಹಾ, ಲೈವ್ ಎಲ್ಲ ಕ್ಲೋಸ್ ಮಾಡಿ. ಹಾ ಹಾ ಇಸ್ಕೊಂಡ್ ಬರ್ರಿ. ಹಾ, thank you.
ಇಲ್ಲ, ಮಾಡಿ ಮಾಡ್ತೀನಿ ಸರ್, ಯಾವುದು ತೊಂದರೆ ಆಗಂಗಿಲ್ಲ.
ಮಾಡಿ, ಒಳ್ಳೆ ಕೆಲಸ ಮಾಡಿ.